ನಗರದ ಇಪ್ಪತ್ತೆರಡನೇ ವಾರ್ಡ್ಗಳಲ್ಲಿ ಮನೆ ಮನೆಗೂ ಭೇಟಿ ನೀಡಿದ ಶಾಸಕ ಪ್ರದೀಪ್ ಈಶ್ವರ್ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದಡಿ ಜನರ ಅಹವಾಲು ಆಲಿಸಿದ್ರು. ಈ ವೇಳೆ ನಿವಾಸಿಗಳು ಸ್ಮಶಾನಕ್ಕೆ ಹೋಗಲು ರಸ್ತೆ ಮಾಡಿಸಿಕೊಡಿ, ಕಂದವಾರದಿಂದ ಹರಿದು ಬರುವ ನೀರು ರಾಜಕಾಲುವೆ ಮೂಲಕ ಅಮಾನಿ ಗೋಪಾಲಕೃಷ್ಣ ಕೆರೆ ತಲುಪುವಂತೆ ಮಾಡಿರುವ ರಾಜಕಾಲುವೆ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು, ಇದನ್ನು ಪೂರ್ಣಗೊಳಿಸಿ, ಇಲ್ಲವಾದಲ್ಲಿ ಮಳೆಗಾಲದಲ್ಲಿ ಮನೆಗಳಿಗೆ ನೀರು ನುಗ್ಗುವುದು ಖಚಿತ ಎಂದು ಇಲ್ಲಿನ ನಿವಾಸಿಗಳು ಶಾಸಕರಿಗೆ ಅವಲತ್ತುಕೊಂಡರು. ಶಾಸಕ ಪ್ರದೀಪ್ ಈಶ್ವರ್ ಆದಷ್ಟು ಬೇಗ ಪರಿಹಾರ ಮಾಡಿಕೊಡಲು ಮುಂದಾಗುತ್ತೇನೆ ಎಂದರು. ಇನ್ನು ಜಿಲ್ಲಾಸ್ಪತ್ರೆ ಎದುರಿನ ಎಂಟನೇ ವಾರ್ಡ್ ನಿವಾಸಿಗಳ ಏಕೈಕ ಸಮಸ್ಯೆ ವೈಜ್ಞಾನಿಕವಾಗಿ ಒಳಚರಂಡಿ ಮಾಡಿಲ್ಲ, ಸರಿ ಮಾಡಿಸಿಕೊಡಿ ಎಂದು ಕೇಳಿದ್ದಾರೆ. ಇದೊಂದು ದಶಕಗಳ ಸಮಸ್ಯೆಯಾಗಿದ್ದು ಶೀಘ್ರವೇ ಪರಿಹಾರ ಕಾಣಿಸುವಂತೆ ಇಂಜಿನಿಯರ್ ಅವರಿಗೆ ಶಾಸಕ ಪ್ರದೀಪ್ ಈಶ್ವರ್ ಸೂಚನೆ ನೀಡಿದ್ದು ನಿವಾಸಿಗಳ ಸಂತೋಷಕ್ಕೆ ಕಾರಣವಾಗಿತ್ತು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಮಾನ್ಸೂರ್ ಅಲಿ, ಮುಖಂಡರಾದ ಕೆಎಂ ಮುನೇಗೌಡ, ಡ್ಯಾನ್ಸಿ ಶ್ರೀನಿವಾಸ್, ಡೈರಿ ಗೋಪಿ, ವಕೀಲರಾದ ದಾವೂದ್, ನಾಗೇಶ್ ರೆಡ್ಡಿ, ರಕ್ಷಿತ್ ರೆಡ್ಡಿ, ಮುದಾಸಿರ್ ಇತರರು ಉಪಸ್ಥಿತರಿದ್ದರು.
ಚಿಕ್ಕಬಳ್ಳಾಪುರ ಟಿ ಸಿ ಟ್ಯಾಂಕ್ ರಸ್ತೆಯಲ್ಲಿ ಬೆಳಗ್ಗೆ ಹೋಗಿದ್ರೆ ಏನೆಲ್ಲ ಸಮಸ್ಯೆ?
ನಮಸ್ತೆ. ಚಿಕ್ಕಬಳ್ಳಾಪುರ ವಾರ್ಡ್ ನಂಬರ್ ಎಂಟು ನಿನ್ನೆ ಅರ್ಧ ಮುಗ್ದಿತ್ತು, ಇವತ್ತು ಮುಗ್ದಿದೆ. ಇನ್ನ ಒಂದು ದಿನ ಅದು ನಾಳೆನೂ ಮಾಡ್ಬೇಕಾದ ಇದಿದೆ. ಅದಾದ್ಮೇಲೆ ಕೆಳಗಿನ ತೋಟ, ಇವತ್ತು ನಮ್ಮ ಕೆಳಗಿನ ತೋಟದ ಎಲ್ಲ ಮುಖಂಡರ ನನಗೆ ಒಂದು ರಾಜಕಾಲುವೆದು ವರ್ಷಗಳಿಂದ ಲಿಟಿಗೇಷನ್ ಇತ್ತು, ಮತ್ತೆ ಸ್ಮಶಾನಕ್ಕೆ ರಸ್ತೆ ಇತ್ತು.
ಅಣ್ಣ ಲೋಗೋ ಇದೆ ಡೆನ್ನು
ಈಗ ರಾಜಕಾಲುವೆಗೆ ಸ್ಥಳೀಯ ಮುಖಂಡರು ಎಲ್ಲ ಹೆಂಗ್ ಒಪ್ಕೊಂಡಿದಾರೋ ಆ ತರ ಅದನ್ನ ಅಧಿಕಾರಿಗಳು ಒಪ್ಸಿದೀನಿ.
ಊರಲ್ಲಿ ಪೇಟೆನ ಕನ್ಬಡಿಸ್ತಾನೆಲ್ಲ.
ಇನ್ನೊಂದು ಎರಡು ಮೂರು ದಿನ ಆದ್ಮೇಲೆ ಒಂದು ಸಭೆ ಮಾಡಿ ಅದಕ್ಕೊಂದು ಕನ್ಕ್ಲೂಷನ್ ಬರ್ತೀವಿ. ರಸ್ತೆ ಅದು ನಕಾಶೆಯಲ್ಲಿ ಇಲ್ಲ, ಎಲ್ಲ ಸರ್ವೆ ನಂಬರಲ್ಲಿ ಇದೆ. ಅದು ಏನ್ ಮಾಡ್ಬೋದು ಅಂತ ಅಧಿಕಾರಿಗಳ ಜೊತೆ ಒಂದ್ ಎರಡು ಮೂರು ದಿನದಲ್ಲಿ ಚರ್ಚಿಸಿ ಕನ್ಕ್ಲೂಷನ್ ಬರ್ತೀವಿ ಸರ್.
ಸರ್, ಮಳೆಗಾಲ ಬಂತು ಅಂದ್ರೆ ಈ ಭಾಗದಲ್ಲಿ ನೀರುಗಳು ನಿಲ್ಲುತ್ತೆ ಎಲ್ಲ.
ಆಗ್ತಿದೆ. ನಾನು ಅದಕ್ಕೆ ಕೆಳಗಿನ ತೋಟದವ್ರಿಗೆ ಹೇಳ್ತಿದ್ದೀನಿ, ಅವ್ರಿಗೆ ಏನ್ ಹೇಳ್ತಿದ್ದಾರೆ, ದಯವಿಟ್ಟು ಕೆಳಗಿನ ತೋಟದ ಜನತೆ ಎಲ್ರೂ ಒಂದು ಗೊತ್ತಿರ್ಬೇಕು, ಕೆಳಗಿನ ತೋಟದವರು ನಕಾಶೆಯಲ್ಲಿ ಇದ್ದಂಗೆ ಸದ್ಯಕ್ಕೆ ತೆಗಿಯಕ್ ಆಗ್ತಿಲ್ಲ. ಯಾಕೆಂದ್ರೆ ಸ್ಥಳೀಯವಾಗಿ ಅವರು ಇನ್ನೊಂದು ಮೊದ್ಲಿಂದ ಇದ್ದಂಗೆ ತೆಗೀರಿ ಅಂತ ಕೇಳಿದ್ದಾರೆ. ಎಲ್ಲಾ ರೈತರು ಒಪ್ಪಿಗೆ ಕೊಟ್ಟಿರೋದಕ್ಕೆ ಅವ್ರು ಹೇಳ್ದಂಗೆ ಅದನ್ನ ತೆಗಿತೀವಿ. ಅದನ್ನ ತೆಗೆದು ನೀಟಾಗಿ ಮಾಡಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ಬೇಕು. ಸದ್ಯಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ತರೋದು ಕಷ್ಟ ಇದೆ ಸದ್ಯಕ್ಕೆ. ಅದಕ್ಕೆ ಮನೆಗಳ ಮೇಲೆ ನೀರು ಬರ್ದಂಗೆ ಅದ್ರ ಮುಂದೆ ಚಿಕ್ಕದಾಗಿ ಒಂದು ಹತ್ತು ಹದಿನೈದು ಲಕ್ಷದಲ್ಲಿ ಒಂದು ವರ್ಕ್ ಮಾಡೋದು, ಆ ಕಡೆ ಈ ಕಡೆ ಜೆ ಸಿ ಬಲ್ ನೀಟಾಗಿ ತೆಗೆದು ಅನುದಾನ ಬಂದ್ಮೇಲೆ ಇದನ್ನ ರೆಡಿ ಮಾಡೋದು ಅಂತ ಒಂದು ತೀರ್ಮಾನಿಸಿದೀವಿ. ಅದನ್ನ ಎಲ್ಲ ನಮ್ಮ ಕೆಳಗಿನ ತೋಟದ ಎಲ್ಲ ಹಿರಿಯರ ಜೊತೆ ಚರ್ಚಿಸಿ ಒಂದ್ ಎರಡು ಮೂರು ದಿನದಲ್ಲಿ ಕನ್ಕ್ಲೂಷನ್ ಬರ್ತೀವಿ.
ಸರ್, ರಾಜಕಾಲುವೆ ಒತ್ತುವರಿಯಿಂದ ಗ್ರಾಮ ಲೇಔಟ್ಗಳಾಗಿರೋದ್ರಿಂದ.
ಹೌದಾ?